ಮುಂದೆ ಏನಾಗತ್ತೆ ಅನ್ನುವುದನ್ನ ಬಿಜೆಪಿ ಜನತಾ ಪಾರ್ಟಿ ಯೋಚನೆನೇ ಮಾಡಲಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಸಡನ್ ಆಗಿ ಉಚ್ಚಾಟನೆ ಮಾಡಲಾಯಿತು. ಉಚ್ಚಾಟನೆ ಮಾಡಿದ ಕ್ಷಣದಿಂದಲೂ ಕೂಡ ಬಸನಗೌಡ ಪಾಟೀಲ್ ತನ್ನ ಯತ್ನಾಳ್ ಏನ್ ಪವರ್ ಇದೆ, ಸೊ ತನ್ನ ಹಠವನ್ನ ಬಿಡದೆ ತನ್ನ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇಡೀ ಎಲ್ಲ ರಾಜ್ಯದಲ್ಲಿ ಸುತ್ತಾಡ್ತಾ ತನ್ನ ಜನಪ್ರೀತಿಯನ್ನ ಗಳಿಸ್ಕೊಡ್ತಾ ಮುಂದೆ ಹೋಗ್ತಾ ಇದ್ದಾರೆ. ಇವತ್ತು ನೇರ ನೇರವಾಗಿ ಅಮಿತ್ ಶಾ ಅವರು ಮತ್ತು ಈ ಜೋಶಿ ಅವರು ಇವರಿಬ್ಬರ ಕಡೆಯಿಂದ ಫೋನ್ ಕರೆಗಳ ಕಾಂಟ್ಯಾಕ್ಟ್ ಮಾಡೋದಾಗಿರ್ಬೋದು, ಅಥವಾ ಯತ್ನಾಳ್ರವರು ಮತ್ತೆ ಬಿಜೆಪಿಗೆ ಬರಲೇಬೇಕು ಅನ್ನುವಂತಹ ಆ ಒಂದು ಮೀಟಿಂಗ್ಸ್ಗಳನ್ನ ಆಗಿರಬಹುದು, ಈಗ ತಪ್ತಾ ಇಲ್ಲ. ಯಾಕಂತಂದ್ರೆ ಪಂಚಮಸಾಲಿ ಅಂತಕ್ಕಂಥದ್ದು ಅಥವಾ ಹಿಂದುತ್ವ ಅಂತಕ್ಕಂಥದ್ದು ಕೇವಲ ಬಿ ಎಸ್ ವೈ ಯಡಿಯೂರಪ್ಪನವರ ಒಂದು ಬತ್ತಳಿಕೆಯಲ್ಲಿರುವಂಥ ಬಾಣ ಅಂತ ಅನ್ಕೊಂಡಿದ್ರು ಬಿಜೆಪಿ ಹೈಕಮಾಂಡ್ದವರು. ಆದ್ರೆ ಅದು ಯಡಿಯೂರಪ್ಪನವರ ಅಥವಾ ಬಿ ಎಸ್ ವೈ ವಿಜಯೇಂದ್ರ ಅವರ ಬಿಗಿ ಮುಷ್ಟಿಯಲ್ಲಿದೆ ಅಂತ ಅನ್ಕೊಂಡಿದ್ರಲ್ಲ, ಅದು ಶುದ್ಧ ಸುಳ್ಳಾಗ್ತಾ ಇದೆ. ಕಾರಣ ಏನು, ಪಂಚಮಸಾಲಿ ಅಂದ್ರೆ ಬಿ ಎಸ್ ವೈ ಯಡಿಯೂರಪ್ಪನವರು ಸೈಕಲ್ ತುಳಿದು ಪಕ್ಷವನ್ನ ಕಟ್ಟಿದ್ರು ಅನ್ನುವಂಥದ್ದು ಕೇಳ್ಪಟ್ರಿ. ಸೊ ಇಷ್ಟೆಲ್ಲ ನಡೀತಾ ಇರ್ಬೇಕಾದ್ರೆ ಯತ್ನಾಳ್ ಒಬ್ಬ ಹಿಂದೂ ಫೈರ್ ಬ್ರ್ಯಾಂಡ್ ಆಗಿ ಬಂದ್ರು. ಯಾವಾಗ ಯತ್ನಾಳ್ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಆಗಿ ಬೆಳೆಯೋದಕ್ಕೆ ಶುರು ಮಾಡ್ಕೊಂಡ್ರೋ ಅಲ್ಲಿ ಬಿಜೆಪಿಯಲ್ಲಿರ್ತಕ್ಕಂಥ ಬಿ ಎಸ್ ವೈ ಯಡಿಯೂರಪ್ಪನವರ ಮನೆತನದ ಕ್ರೇಜ್ ಹಂಗಂಗೆ ಇಳಿತಾ ಬರ್ತಾ ಇದೆ. ಹಿಂದುತ್ವ ಅಂತ ಬಂದಾಗ ಇವತ್ತಿಗೂ ಜೈಕಾರ, ಮುಖ್ಯಮಂತ್ರಿ ಆಗ್ಬೇಕಂತ ಅನ್ನೋದಾಗಿರ್ಲಿ ಅಥವಾ ಬೇರೆ ಬೇರೆ ವಿಚಾರಗಳಾಗಿರ್ಲಿ, ಜನ ಯತ್ನಾಳ್ ಹೆಸರು ಹೇಳ್ತಾ ಇರೋದು. ಬೇಕಂದ್ರೆ ನೀವು ಇವತ್ತು ಕರ್ನಾಟಕದಲ್ಲಿ ವೋಟ್ ಮಾಡಿದ್ರೆ ಅಥವಾ ಕರ್ನಾಟಕದಲ್ಲಿ ನೀವೇನಾದರೂ ವೋಟಿಂಗ್ ಮಾಡಿದ್ರೆ ನೋಡಿ, ಯಾರು ನಿಮಗೆ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಹೆಚ್ಚು ಯತ್ನಾಳ್ ಅವರೇ ಇರ್ತಾರೆ. ತೆಗೆದು ನೋಡಿ ಬೇಕಂದ್ರೆ ಅಷ್ಟು ಇಂಪಾರ್ಟೆಂಟ್ ಯತ್ನಾಳಕ್ಕೆ ಸಿಗ್ತಾ ಇದೆ. ಯಾಕೆ, ಏನ್ ಕಾರಣ ಇರ್ಬೋದು, ಯತ್ನಾಳ್ ಅವ್ರಿಗೆ ಯಾಕೆ ಇಷ್ಟು ಜನಪ್ರಿಯತೆ ಹೆಚ್ಚಾಗ್ತಾ ಇದೆ? ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮತ್ತೆ ಅವರನ್ನು ವಾಪಸ್ ಕರ್ಕೊಳ್ಬೇಕನ್ನುವಂಥದ್ದು ಯಾಕೆ ಹುಟ್ಟುತ್ತಾ ಇದೆ ಅಂತ ನೋಡೋದಾದ್ರೆ, ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಸುಮಾರು ಮೂರರಿಂದ ನಾಲ್ಕು ಸರ್ತಿ ಹಾಗೆ ಉಚ್ಚಾಟನೆ ಆಗ್ತಾ ಬಂದಂತ ನಾಯಕ. ಸೊ ಆದರೂ ಕೂಡ ಹಾಗೆ ಉಚ್ಚಾಟನೆ ಮೇಲೆ ಉಚ್ಚಾಟನೆ, ಉಚ್ಚಾಟನೆ ಮೇಲೆ ಉಚ್ಚಾಟನೆ ಮಾಡ್ತಾನೆ ಬಂದ್ರು, ಹಿಂದು ಮುಂದೆ ನೋಡ್ಲಿಲ್ಲ. ಸಡನ್ ಆಗಿ ಯಾವುದನ್ನು ಯೋಚನೆ ಮಾಡದೆ ಬಸನಗೌಡ ಪಾಟೀಲ್ ಅವರನ್ನು ಭಾರತೀಯ ಜನತಾ ಪಾರ್ಟಿ ಯಾಕೆ ಈ ರೀತಿ ಉಚ್ಚಾಟನೆ ಮಾಡುತ್ತೆ ಅಂತ ಒಂದು ಸರಿಯಾದ ಉತ್ತರ ನಾನು ನಿಮಗೆ ಕೊಡ್ತೀನಿ. ಅವರನ್ನ ಯಾವಾಗ ಉಚ್ಚಾಟನೆ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು ಉಚ್ಚಾಟನೆ ಮಾಡಲಿಕ್ಕೆ ಆರಂಭ ಮಾಡಿಕೊಂಡ್ರು. ಅವ್ರಿಗೆ ಮುಂಚೆನೆ ಗೊತ್ತಿತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಕಾಂಗ್ರೆಸ್ ಸೇರೋದಿಲ್ಲ ಅಂತ, ಇನ್ನು ಜೆ ಡಿ ಎಸ್ ಅಂತೂ ಸೇರೋದಿಲ್ಲ ಅಂತ. ಯಾಕಂದ್ರೆ ಜೆ ಡಿ ಎಸ್ನಿಂದಾನೇ ಬಿಟ್ಟು ಬಂದು ಜೆ ಡಿ ಎಸ್ಲಿಂದಾನೇ ಆಚೆ ಕಡೆ ಬಂದು ಬಿಜೆಪಿಯನ್ನ ಸೇರಿದಂಥವ್ರು ಈ ಬಸನಗೌಡ ಪಾಟೀಲ್ ಅವರು. ಇನ್ನು ನೆಕ್ಸ್ಟ್ ಕಾಂಗ್ರೆಸ್ ಪಕ್ಷಕ್ಕಂತೂ ಹೋಗಲ್ಲ, ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಹೋಗ್ಬೇಕು ಅಂದ್ರೆ ಸೊ ಅಲ್ಲಿ ಆದಂಥ ಬೇರೆ ಬೇರೆ ರೂಲ್ಸ್ಗಳಿದೆ, ಅವು ಫಾಲೋ ಮಾಡಬೇಕಾಗ್ತದೆ. ಈ ವ್ಯಕ್ತಿಗೆ ಅವು ಫಾಲೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ಹಿಂದುತ್ವದ ಫೈರ್ ಬ್ರ್ಯಾಂಡ್. ಸೊ ಹಂಗಾಗಿ ಇದಕ್ಕೆ ಅಲ್ಲಿರುವಂತಹ ಏನು ಒಂದಿಷ್ಟು ಪಾಯಿಂಟ್ಸ್ಗಳಿದೆ ಅವುಗಳನ್ನ ಫಾಲೋ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಒಂದು ಕೆಲಸ ಮಾಡ್ತಾರೆ. ಏನ್ ಕೆಲಸ ಮಾಡ್ತಾರೆ? ಯಾವ ಕೆಲಸ ಮಾಡ್ತಾರೆ? ರಾಜ್ಯದ ಎಲ್ಲ ಕಡೆ ಪ್ರವಾಸ ಮಾಡ್ತಾರೆ. ಉಚ್ಚಾಟನೆ ಮಾಡಿದ್ರೆ ಮಾಡ್ಕೊಳ್ಳಿ ಅಂತ ಪ್ರವಾಸ ಮಾಡ್ತಾ ಇದ್ದಾರೆ. ಪ್ರವಾಸ ಮಾಡ್ತಾ ಮಾಡ್ತಾ ಮಾಡ್ತಾನೆ ಜನಪ್ರಿಯತೆಯನ್ನ ಗಳಿಸ್ಕೊಂಡ್ರು. ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಎಲ್ಲೋ ಒಂದ್ ಕಡೆ ಏನೋ ಮಾಡ್ತಾರೆ ಬಿಡಿ ಅನ್ನೋ ಮಟ್ಟಕ್ಕೆ ಬಂದಿತ್ತು. ಬಿ ಎಸ್ ಯಡಿಯೂರಪ್ಪನವರು ಅದೇ ತರ ಅನ್ಕೊಂಡಿದ್ರು, BJP high command ಕೂಡ ಅದೇ ರೀತಿ ಅನ್ಕೊಂಡಿತ್ತು, ವಿರೋಧ ಪಕ್ಷದ ರಾಜಕೀಯವರೆಲ್ಲ ಹಂಗೆ ಅನ್ಕೊಂಡಿದ್ರು. ಯಾವಾಗ ಇವರು ದಕ್ಷಿಣ ಕನ್ನಡಕ್ಕೂ ಕಾಲಿಟ್ಟು ಅಲ್ಲಿ ಕೂಡ ಧೂಳೆಬ್ಬಿಸ್ತಾರೆ, ಅಬ್ಬರದ ಭಾಷಣಗಳನ್ನ ಮಾಡ್ತಾರೆ. ಇವರ ಪಕ್ಷಗಳಿಗೆ ಸೇರದೇ ಇರುವ ಜನ ಯತ್ನಾಳಕ್ಕೆ ಸೇರ್ತಾರೆ ಅಂತಂದ್ರೆ ಅದೇನು ಸಾಮಾನ್ಯ ಮಾತಲ್ವಲ್ಲ. ಹಾಗಾಗಿಯೇ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಕರ್ಕೊಳ್ಬೇಕು ಅಂತ ಹೇಳಿ Prahla Joshi ಕೆಲವು ಮೀಟಿಂಗ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಅವರನ್ನು ವಾಪಸ್ ಕರೆದುಕೊಳ್ಬೇಕು ಅಂದ್ರೆ ಇಲ್ಲಿ ಕೆಲವು ಪಾಯಿಂಟ್ಸ್ಗಳು ಹುಟ್ಕೊಳ್ಳುತ್ತೆ. ಯಾವ್ಯಾವ ಪಾಯಿಂಟ್ಸ್ಗಳು ಹುಟ್ಕೊಳ್ಳುತ್ತೆ ಅಂದ್ರೆ, ಬಸನಗೌಡ ಪಾಟೀಲ್ ನೇರವಾಗಿ ಹೇಳುವಂತ ಮೊದಲನೆಯ ಮಾತು ಅಂದ್ರೆ ಒಂದೇ, ಅದು ಬಿ ಎಸ್ ವೈ ಯಡಿಯೂರಪ್ಪನವರ ಪುತ್ರನಾಗಿರ್ತಕ್ಕಂಥ ಬಿ ಎಸ್ ವೈ ವಿಜೇಂದ್ರ ಅವರನ್ನ ಏನು ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅದರಿಂದ ಕೆಳಗಿಳಿಸಬೇಕು. ಎಂ ಎಲ್ ಎ ಆಗಿರಲಿ, ನಾವು ಬೇಡ ಅನ್ನಲ್ಲ, ನಾನು ಹೇಳ್ತಾ ಇಲ್ಲ ಇದನ್ನ, ಬಸನಗೌಡ ಪಾಟೀಲ್ ಯತ್ನಾಳ್ರವ್ರು ಹೇಳ್ತಾರೆ. ಎಂ ಎಲ್ ಎ ಆಗಿರಲಿ, ಬಟ್ ಅವರು ಸಡನ್ ಆಗಿ ಗಲ್ಲೆದ ಮೇಲೆ ಬರಬಾರದು. ನಾವು ಸೈಕಲ್ ತುಳಿದಿದ್ದೀವಿ, ನಾವು ಬಿಜೆಪಿ ಪಕ್ಷ ಕಟ್ಟಿದ್ದೀವಿ, ಏನ್ ಬಿ ಎಸ್ ಯಡಿಯೂರಪ್ಪನವ್ರು ಮಾತ್ರ ಮಾಡಿದ್ದಾ, ಏನ್ ಬಿ ಎಸ್ ಯಡಿಯೂರಪ್ಪನವ್ರು ಮಾತ್ರ ಪಕ್ಷ ಕಟ್ಟಿದ್ದಾ ಅಂತೇಳಿ ಯತ್ನಾಳ್ ವಾಗ್ದಾಳಿಯನ್ನ ಮಾಡಿದ್ದಾರೆ. ಈ ಒಂದಿಷ್ಟು ವಿಚಾರಗಳನ್ನ ಕೇಳ್ತಾ ಇದ್ರೆ ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯತ್ನಾಳ್ ಬೆಂಬಲ ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ. ಅದರ ಜೊತೆಗೆ ಜನರು ಕೊಡ್ತಾ ಇರುವಂತ ಬೆಂಬಲ ಇದೆಯಲ್ಲ, ಇದನ್ನ ಯಾರೂ ಕೂಡ ಅಕ್ಸೆಪ್ಟ್ ಮಾಡಿರಲಿಲ್ಲ. ಅಂತ ಒಂದು ಎಕ್ಸೆಪ್ಟೇಷನ್ ಮೀರಿ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಜಯ ಬೇರಿ ಸಿಗ್ತಾ ಇದೆ. ಪಕ್ಕ ಕನ್ಫರ್ಮ್. ಇದೇ ರೀತಿ ಮುಂದುವರೆದ್ರೆ ಮುಂದೊಂದು ದಿನ ಮುಖ್ಯಮಂತ್ರಿ ಕೂಡ ಆಗ್ಬೋದು. ಆ ಕೆಪಾಸಿಟಿ ಬಸನಗೌಡ ರಾಮಗೌಡ, ಏನೋ ಅವ್ರ ತಂದೆ ಹೆಸರು ರಾಮನಗೌಡ ಅಂತ ಹಿಂಗೇನೋ ಐತೆ, ಸೊ ಪಾಟೀಲ್ ಅಂತ.
ಸೊ ಅವ್ರು ಇರ್ತಕ್ಕಂಥ ಏನು ಆ ಬೆಳೆದು ಬಂದಂತಹ ದಾರಿ, ಹಿಂದುತ್ವದ ಹೋರಾಟಗಾರ, ಸತ್ಯಮೇವ ಜಯತೆ, ನಾನು ಲಂಚ ತಿಂದಿಲ್ಲ, ಲೂಟಿ ಮಾಡಿಲ್ಲ, ಯಾರದೇನು ಬಗ್ಗು ಬಡ್ದಿಲ್ಲ ಅಂತೇಳಿ ಹೇಳುವಂಥ ಶೈಲಿ ಆಗಿರ್ಬೋದು. ಇದೆಲ್ಲವೂ ಕೂಡ ನಿಜ ಅಂಶಗಳನ್ನು ಒಳಗೊಂಡಿರುವಂತಹ ಕಾರಣಾಂತರಗಳಿಂದಲೇ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಯಾವುದೇ ರೀತಿಯಾದಂತಹ ಭಯ ಅನ್ನೋದಿಲ್ಲ. ಇಲ್ಲಾಂದ್ರೆ I T raid ಮಾಡಿಸ್ಬಿಟ್ಟಿರೋರು, ಇನ್ನೊಂದೇನೋ ಮಾಡ್ಸಿರೋರು, ಹಾಗಾಗಿ ಭಯ ಇರ್ತಿತ್ತು, ಯಾರು ಕೂಡ ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ತುಂಬ ರಾಜಕಾರಣಿಗಳನ್ನು ನಾವು ನೋಡ್ತಾ ಇರ್ತೀವಲ್ಲ, ಸೊ ಏನಾರು I T raid ಗೀಡ್ ಮಾಡಿಬಿಟ್ರೆ ಕಷ್ಟಪ ಬೇಡ ಬಿಡು ಅಂತೇಳಿ, ಗೌರ್ಮೆಂಟ್ ಏನು ಬೇಕಾದರೂ ಮಾಡ್ಬೋದು ಅಂತೇಳಿ ಅವರನ್ನು ಭಯ ಬಿದ್ದು, ಅವರೆಲ್ಲ ಭಯ ಬಿದ್ದು ಹಿಂದೆ ಸರ್ಕೊಳ್ತಾರೆ. ಆದರೆ ಯತ್ನಾಳ್ ಅವರು ಲೂಟಿನೇ ಮಾಡಿಲ್ಲ, ಹಣನೇ ತಿಂದಿಲ್ಲ, ಕಪ್ಪು ಚುಕ್ಕೆನೇ ಇಟ್ಕೊಂಡಿಲ್ಲ ಲೈಫಲ್ಲೇ ಎಂದಾಗ ಅವರು ಯಾರಿಗೆ ಹೆದರ್ತಾರೆ, ಯಾರಿಗೆ ಹೆದರಿ ಮಾತಾಡಬೇಕು, ಯಾವ ಕಾರಣಕ್ಕೆ ಹೆದರಿ ಮಾತಾಡಬೇಕು ಅಂತ ಯತ್ನಾಳ್ ಸ್ಪಷ್ಟೀಕರಣ ಕೊಡ್ತಾರೆ. ಇಷ್ಟು ಮ್ಯಾಟರ್ ಆಗಿದೆ. ಒಟ್ಟಿನಲ್ಲಿ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಮೀಟಿಂಗ್ಸ್ ಆರಂಭ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಇಷ್ಟು ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಸುದ್ದಿ ಮಾಹಿತಿಯಾಗಿತ್ತು. ಸೊ ಸ್ವಲ್ಪ ನಾನು ಸ್ಟುಡಿಯೋದಲ್ಲಿ ಇಲ್ಲದೆ ಇರುವಂಥ ಕಾರಣಾಂತರಗಳಿಂದ ಈ ರೀತಿಯಾದಂಥ ವಿಡಿಯೋಸ್ಗಳು ಜಾಸ್ತಿ ಬರ್ತಾ ಇರುತ್ತೆ, ದಯವಿಟ್ಟು ನೋಡಿ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ನೀವು ಹೇಗೆ ಬೇಡ್ತೀರೋ ಅದೇ ರೀತಿ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ಸೊ ಈ ಒಂದು ವಿಚಾರ ಅಂತೂ ಸತ್ಯ ಅಂತ ಹೇಳ್ತಾ ಮತ್ತೆ ಮುಂದಿನ ಭೇಟಿ ಆಗ್ತೀನಿ. Kannadavvan puthra ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಆಶೀರ್ವದಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.